ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode five. ನೀನು ಮನೆ ಸೇರೋವರೆಗೂ ನಾವು ಹೋಗೋಲ್ಲ, ಕೈ ಕಟ್ಟಿ ದುಮುಗುಡುತ್ತಲೇ ಕುಳಿತಿದ್ದಳು ಅವನ ಪಕ್ಕದಲ್ಲಿ ಆರಿತ್ರ. ಸಮಯ ನೋಡಿದ್ಯಾ ಎಷ್ಟಾಗಿದೆ ಆರಿತ್ರ, ನಿಂಗೆ ಬುದ್ಧಿ ಬೇಡ್ವಾ? ಇವ್ರ ಬಗ್ಗೆ ಗೊತ್ತಿದ್ದು ಸುತ್ತುತ್ತಾ ಇಷ್ಟು ಸಮಯ ಇಲ್ಲೇ ಇದೆಯಲ್ಲ ಬೈಯುತ್ತಲೇ ಸಹೋದರನ ಬಳಿಗೆ ಬಂದವಳಿಗೆ ಇಷ್ಟೊತ್ತು ಕಾಣದ ಗಾಯ ಕಂಡು ಹೌಹಾರಿದ್ದಳು. ಇದೇನು ಮಾಡ್ಕೊಂಡಿದ್ಯಾ ಆರ್ನಾ, ಏನಾಯ್ತು ನಿಂಗೆ? ನಿಂಗೇನಾದರೂ ಆದರೆ ನಿನ್ಗಿಂತ ಹೆಚ್ಚು ನೋವು ನಂಗಾಗುತ್ತೆ ಗೊತ್ತಾ ಮೂರ್ಖ. ಹೀಗೆಲ್ಲ ಅಪಾಯ ತಂದ್ಕೊಳ್ಳುವಾಗ ನಂಗೆ ನೋವಾಗುತ್ತೆನ್ನುವ ಸಣ್ಣ ಅರಿವೂ ಬರಲಿಲ್ವಾ ಹೇಳುತ್ತಲೇ ಅವನ ಗಾಯ ಪರಿಶೀಲಿಸುತ್ತಿದ್ದಳು. ಮಾಸದ ಮಂದಹಾಸ ಅವನ ಮೊಗದಲ್ಲಿ. ಹೀಗೆ ನಕ್ಬಿಟ್ರೆ ನಾನು ಸುಮ್ಮನಾಗ್ತೀನಿ ಅಂತ ಅನ್ಕೋಬೇಡ, ನಿಂಗೆ ದೊಡ್ಡ ಶಿಕ್ಷೆ ಕಾಯ್ತಿದೆ ಎಂದವಳು ಅವನ ಕಡುಗಪ್ಪು ಕೂದಲೊಳಗೆ ಕೈಯಾಡಿಸಿ ನಡಿ ಎಂದು ಅವನೊಂದಿಗೆ ಕಾರಿನ ಬಳಿ ಹೆಜ್ಜೆ ಹಾಕಿದ್ರು. ಆಸ್ಪತ್ರೆ ಬಿಲ್ ಆಗಲೇ ಕಟ್ಟಿಯಾಗಿತ್ತು. ಅದ್ವೈತ್ ಚಿಕ್ಕ ಚಿಕ್ಕಿ ಮನೆಗೆ ಬರ್ತಿದ್ದಾರೆ, ನಿಮ್ಮ ಅವತಾರಗಳನ್ನು ಸ್ವಲ್ಪ ದಿನ ತೋರಿಸದಿದ್ದರೆ ಒಳ್ಳೆಯದು ಎಂದಾಕೆ ಆರ್ನನ ಕಡೆ ತಿರುಗಿ, ತಗೋ ಈ ಶರ್ಟ್ ಹಾಕೋ ಎಂದವಳು ಸಹೋದರನಿಗೆ ತಾನು ಮನೆಯಿಂದ ತಂದ ಮತ್ತೊಂದು ಶರ್ಟ್ ನೀಡಿದ್ದಳು. ಗುಂಡು ತಗುಲಿದ ಜಾಗದಲ್ಲಿ ಶರ್ಟ್ ಹರಿದು ಹೋಗಿತ್ತು. ಆಗಿನ ನೋವೇನು ಸಾಮಾನ್ಯವೇ? ಮೊಂಡನಾದ ಆರ್ನವ್ ಒಳಗೊಳಗೆ ಅರ್ಚಿದ್ದನಷ್ಟೇ. ಆ ಹಾಸ್ಪಿಟಲ್ ಸಹ ಅವರಿಗೇನು ಹೊಸದಲ್ಲ, ಸೂರ್ಯವಂಶಿ ಒಡೆತನಕ್ಕೆ ಸೇರಿದ್ದದು. ಡಾಕ್ಟರ್ಗಳ ಹೊರತಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ ಆರ್ನವ್ ಯಾರ ಮಗನೆಂದು. ಹಾಗಾಗಿ ಚಿಕಿತ್ಸೆ ಪಡೆಯುವಾಗ ಯಾವುದೇ ತಕರಾರಾಗಿರಲಿಲ್ಲ. ಮತ್ತೆ ಎಲ್ಲರಂತೆ ಬಿಲ್ಲನ್ನು ಕಟ್ಟಿದ್ರು. ಸೂಕ್ಷ್ಮವಾಗಿ ಹೇಳಿದಾಗಲೇ ಅರ್ಥ ಮಾಡಿಕೊಂಡಿದ್ದಳು ಅನಲ. ಅನಲ ಅದಕ್ಕೆ ಹೇಳೋದೇನೋ ನನ್ನ ಸಹೋದರಿ ಎಲ್ಲರಿಗಿಂತ ಉತ್ತಮ ಅಂತ ಅವಳ ನೊಸಲಿಗೆ ಮುತ್ತಿಟ್ಟು ಹೇಳಿದ್ದ ಆರ್ನವ್. ಈ ನಾಟಕಗಳೆಲ್ಲ ನನ್ನ ಬಳಿ ಬೇಡ, ಸುಮ್ಮನೆ ಗಾಡಿ ಹತ್ತು ಎಂದಾಕೆ ಆರ್ನವ್ನ ಹಿಂದೆಯೇ ಕುಳಿತಳು ಜೊತೆಗೆ. ತುಂಬಾ ನೋವಾಯ್ತಾ ಆರ್ನಾ? ಅವನ ಕೈ ದಿಟ್ಟಿಸುತ್ತಾ ಕೇಳಿದ್ಲು. ಈ ಅಣ್ಣ ತಂಗಿ ಭಾವನಾತ್ಮಕ ದೃಶ್ಯ ನೋಡಲಾಗದು ದ್ವೈತ್, ನಾನು ಹೊರಡ್ತೀನಿ ಎಂದು ಆರ್ನವ್ ಕಾರು ತೆಗೆದುಕೊಂಡು ಆರಿತ್ರ ತನ್ನ ಮನೆಗೆ ಹೋದರೆ ಈ ಮೂವರು ತಮ್ಮ ಮನೆಯತ್ತ ಹೊರಟಿದ್ರು. ಅರೆ ನೀವ್ಯಾವಾಗ ಬಂದ್ರಿ? ಅಚ್ಚರಿ ಜೊತೆಗೊಂದಷ್ಟು ಆತಂಕವಿತ್ತು ಕಡಲು ಮಾತಿನಲ್ಲಿ. ಅದ್ವೈತ್ ಏನೋ ಮಾಡಿದ್ದಾನೆ ಅಂತ ಮಾತಾಡ್ತಿದ್ರಲ್ಲ ಆವಾಗ? ಇಶಿಕಾ ಅನುಮಾನದಲ್ಲೇ ಕೇಳಿದ್ದು. ಅದ್ವೈತ್ ಏನೂ ಮಾಡಿಲ್ಲ, ನೀವ್ಯಾಕೆ ಸುಮ್ಮನೆ ಗಾಬರಿ ಆಗ್ತೀರಾ? ಇಷ್ಟೊತ್ತಾದರೂ ಬಂದಿಲ್ಲ, ಈ ಅದ್ವೈತ್ ಆದರೂ ಬುದ್ಧಿ ಹೇಳಬೇಕು ತಾನೆ ಅಂತ ಹೇಳಿದ್ದಷ್ಟೇ ಎಂದು ನುಡಿದು ಈಶ್ವರ್ ಮಾತು ಎಲ್ಲರೂ ನಂಬಲೇಬೇಕಾಯ್ತು. ಇನ್ನೂ ಬಂದಿಲ್ವಾ ಇಷ್ಟೊತ್ತಿನವರೆಗೂ? ಅದೇ ಅನುಮಾನದಲ್ಲಿ ಇಶಿಕಾ ಕೇಳಿದ್ರು. ಎಲ್ಲೇ ಹೋಗಿದ್ರು ಬಂದೇ ಬರ್ತಾರೆ ನಮ್ಮ ಮಕ್ಕಳು ಸಮಯಕ್ಕೆ ಸರಿಯಾಗಿ. ನೀವ್ಯಾರೂ ಅದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ. ಇವಾಗ ಬನ್ನಿ ಇಶಿಕಾ, ಕನಕ ಇಬ್ರು ಸುಸ್ತಾಗಿರ್ತೀರ ಊರಿಂದ ಬಂದು ಎಂದಾಕೆ ಅವರ ಜೊತೆಗೆ ಊಟದ ಟೇಬಲ್ ಕಡೆ ಹೊರಟಳು. ಅವರು ಅತ್ತ ಹೋದ ಹಿಂದೆಯೇ ಇವರ ಆಗಮನವಾಗಿತ್ತು. ಅತ್ತ ತಿರುಗಿ ಹೋದವರಿಗೆ ಹಿಂದೆ ಬಂದ ಮಕ್ಕಳು ಕಾಣದೇ ಇದ್ದರೂ ಅಗ್ನಿಯ ಸೂಕ್ಷ್ಮ ಕಂಗಳಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ.
ಇಲ್ಲಮ್ಮ, ಈ ಕೇಸ್ಗೆ ಬೇಕಾದ ಮುಖ್ಯ ಸಾಕ್ಷಿ ಸಿಗೋವರೆಗೂ ನಾವು ಮುಂದೂಡಲೇಬೇಕು. ಆದ್ರೆ ನ್ಯಾಯಾಲಯದ ಅವಧಿ ತಿನ್ನುತ್ತಿದ್ದೀವಿ ಅನ್ನೋ ಬೇಸರವಿದೆ ಎಂದ ಲಾಯರ್ ಸುಬ್ಬರಾವ್ ಮಾತಿಗೆ ಸೋತ ಮುಖಭಾವ ಹೊತ್ತಳು ಅದಮ್ಯ. ಕೋರ್ಟಿನ ಹಾದಿಯಲ್ಲಿ ನಡೆದೇ ಬರುತ್ತಿದ್ದಳು ಅದಮ್ಯ. ಅವಳ ಗಾಡಿಯನ್ನ ಅನು ತೆಗೆದುಕೊಂಡು ಹೋಗಿದ್ದ. ಹಾಗಾಗಿ ಚುರುಗುಟ್ಟುವ ಹೊಟ್ಟೆಯನ್ನ ಸ್ವಲ್ಪ ತಣ್ಣಗೆ ಮಾಡಲು ಹತ್ತಿರವಿದ್ದ ಹೋಟೆಲ್ ಬಳಿ ಹೆಜ್ಜೆ ಹಾಕುತ್ತಿದ್ದ ಅದ್ವಿಗೆ ತನಗೆ ಮುಖ್ಯವಾಗಿ ಬೇಕಾದ ಹುಡುಗಿ ಯಾರೊಂದಿಗೋ ವಾದಕ್ಕೆ ಇಳಿದ ದೃಶ್ಯ ಕಂಡಳು. ಆ ಹುಡುಗಿಯ ಆತುರದ ಮಾತು ಅವಳಿಗೆ ಎಷ್ಟೋ ಅನುಮಾನಗಳನ್ನ ಸೃಷ್ಟಿಸಿತ್ತು. ಆ ಹುಡುಗಿ ಸಾಕ್ಷಿ ಹೇಳಲು ಬಾರದೇ ಇದ್ದಿದ್ದಕ್ಕೆ ಖಂಡಿತ ಕಾರಣ ಇದ್ದೇ ಇದೆ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಏನೆಂಬುದು ಅರ್ಥವಾಗದ ವಿಷಯ. ನಡೆದು ಬಂದಾಕೆ ಆ ಹುಡುಗಿಯ ಪಕ್ಕದಲ್ಲೇ ನಿಂತಿದ್ದಳು. ತನ್ನ ಕೈನಲ್ಲಿನ ಮೊಬೈಲ್ ನೋಡುತ್ತಾ ದೂರದವನೊಬ್ಬನ ಅಣತಿಯಂತೆ ಇಬ್ಬರು ಆಗಲೇ ಬಂದು ತಮ್ಮ ಕಾರಿನೊಳಗಾಕಿಕೊಂಡು ಬಿಟ್ಟರು ಆ ಯುವತಿಯನ್ನ. ಅತ್ತಿತ್ತ ನೋಡುತ್ತಲೇ ನಿಂತಿದ್ದಾಕೆ ಪಕ್ಕದಲ್ಲೇ ನಡೆದ ಅಚಾತುರ್ಯಕ್ಕೆ ಕ್ಷಣ ಆತಂಕಕ್ಕೆ ಒಳಗಾಗಿ ಆಕೆಯನ್ನ ಬಿಡಿಸಲು ಸಹ ಯೋಚಿಸದಷ್ಟು ಅವಳ ತಲೆ ಬ್ಲಾಂಕ್ ಆಗಿತ್ತು. ದೂರದಲ್ಲಿದ್ದ ವ್ಯಕ್ತಿ ಓಡಿಬಂದು ಆ ಹುಡುಗಿಯನ್ನ ಒಳಗೆಳೆದುಕೊಂಡು ಆಕೆಗೆ ಕಾಣಿಸದಷ್ಟು ಕಣ್ಮರೆಯಾಗಿ ಹೋಯಿತು ಕಾರು. ವಾಸ್ತವದ ಅರಿವಾಗಿದ್ದವಳು ಗಾಡಿಯ ನಂಬರ್ ನೆನಪಿಟ್ಟುಕೊಂಡಳು. ಸುತ್ತಲಿನ ಜನರೂ ಸಹ ಅಯೋಮಯವಾಗಿ ನೋಡುತ್ತಿದ್ರು. ಅವಳು ಗಾಬರಿಯಲ್ಲಿ ಪೊಲೀಸ್ ಸ್ಟೇಷನ್ ತಲುಪಿ ಒಳ ಹೋಗುವವಳಿಗೆ ತಾನು ಈಗ ತಾನೇ ಕಂಡ ಕಾರು ಅಲ್ಲಿಯೇ ನಿಂತಿರುವುದು ಅರಿವಾಗಿತ್ತು. ಇದೇನು ಈ ಕಾರ್ ನಾನು ನೋಡಿದ ನಂಬರ್ ಸಹ ಇದೆ ಎಂದುಕೊಳ್ಳುತ್ತಾ ಅದೇ ಆತುರದಲ್ಲಿ ಒಳ ಹೋಗುತ್ತಿದ್ದವಳಿಗೆ ಮೂವರು ಎದುರಾದರು ನಗುತ್ತಲೇ. ಹೇಯ್ ಒಂದ್ನಿಮಿಷ ಎಂದವಳು ಮೂವರನ್ನು ನಿಲ್ಲಿಸಿ ಅನುಮಾನದಲ್ಲಿ ನೋಡುತ್ತಿದ್ಲು ಅದಮ್ಯ. ಯಾಕೆ ಅದಮ್ಯ? ಆರಿತ್ರಾಳೇ ಮೊದಲಾಗಿ ಕೇಳಿದ್ಲು. ಎಷ್ಟೆಂದರೂ ಓದಿದ್ದು ಒಂದೇ ಕಾಲೇಜಿನಲ್ಲವೇ? ನಥಿಂಗ್ ಎಂದು ಉಳಿದಿಬ್ಬರ ಕಡೆ ನೋಡದೆ ಒಳಗೆ ಅದೇ ಎಂದಿನ ನಡೆಯಲ್ಲಿ ಹೋದ ಹುಡುಗಿಯನ್ನ ಕಣ್ಣೆತ್ತಿಯೂ ನೋಡದೆ ತನ್ನ ಕೆಲಸದ ಕಡೆ ಗಮನ ನೀಡಿದ ಆರ್ನವ್. ಇಂದಿಗೂ ಅವರಿಬ್ಬರಿಗೆ ಬಿಡಿಸಲಾರದ ಕಗ್ಗಂಟಾಗಿದೆ ಕಗ್ಗಂಟಾಗೇ ಇದ್ದ ಅವ. ಆಕೆ ಅವನೆದುರು ಬಂದಾಗ ತನ್ನೆಲ್ಲಾ ಭಾವನೆಗಳನ್ನ ಒಂದಿನವೂ ತೋರುಗಡದೆ ಆಕೆ ತನಗೆ ಗೊತ್ತೇ ಇಲ್ಲವೇನೋ ಎನ್ನುವಂತಿರುವ ಅವನ ನಡೆ ವಿಚಿತ್ರವೇ ಸರಿ. ಅದಮ್ಯಳಂತೂ ಮೂರು ವರ್ಷ ಅವನೊಂದಿಗೆ ಓದಿದರೂ ಬೆರಳೆಣಿಕೆಯ ಸಲವಷ್ಟೇ ಮಾತನಾಡಿರುವುದು. ಸರ್, ಒಂದು ಹುಡುಗಿಯನ್ನ ಎನ್ನುತ್ತಿದ್ದ ಅದಮ್ಯಳ ಮುಂದೆ ಈಗಷ್ಟೇ ಕಿಡ್ನಾಪ್ ಆದ ಹುಡುಗಿ ನಿಂತಿದ್ಲು. ಹೇಯ್, ನಿನ್ನನ್ನ ಯಾರೋ ಕಿಡ್ನಾಪ್ ಮಾಡಿದ್ರಲ್ಲ, ಯಾರು ನಿನ್ನ ಕರೆತಂದದ್ದು? ನಿಂಗೇನಾಗಿಲ್ಲ ಅಲ್ವಾ? ಸದ್ಯ ನಿಂಗೇನಾಗಿಲ್ಲ ಅಲ್ವಾ? ಆ ಹುಡುಗಿಯನ್ನ ಪರಿಶೀಲಿಸುತ್ತಲೇ ಹೇಳಿದವಳನ್ನ ನೋಡುತ್ತ ನಿಂತಿದ್ದ ಹುಡುಗಿ, ನನ್ನನ್ನ ಯಾರು ಕಿಡ್ನಾಪ್ ಮಾಡಿದ್ರು? ನೀವ್ಯಾರು ಹಾಗೆ ಕೇಳ್ತಿದ್ದೀರಾ ಎಂದಾಕೆ ಇನ್ಸ್ಪೆಕ್ಟರ್ ಕಡೆ ತಿರುಗಿ ನಾನು ಹೋಗ್ತೀನಿ ಸರ್ ಎಂದು ಅಲ್ಲಿ ನಿಲ್ಲದೆ ಹೊರಟು ಬಿಟ್ಲು. ಆ ಹುಡುಗಿಯ ಹಿಂದೆಯೇ ಹೋದವಳು, ಸುಳ್ಳು ಹೇಳ್ಬೇಡ, ನಿನ್ನನ್ನ ಯಾರೋ ಕಿಡ್ನಾಪ್ ಮಾಡಿದ್ರು. ಆದ್ರೆ ಪೊಲೀಸ್ನವರು ನಿನ್ನನ್ನ ಕಾಪಾಡಿದ್ದಾರೆ. ಆದ್ರೆ ಕಿಡ್ನಾಪ್ ಮಾಡಿದ ಕಾರು ಇಲ್ಲೇ ಇದೆ. ಏನಿದೆಲ್ಲ ಸ್ವಲ್ಪ ಬಿಡಿಸಿ ಹೇಳ್ತೀಯಾ?
ಆ ಹುಡುಗಿಯನ್ನ ಅರ್ಥವಾಗದೆ ಗೊಂದಲದಲ್ಲಿ ಕೇಳಿದ್ಲು. ನೀವು ಬರುವಾಗ ಎದುರಾದ್ರಲ್ಲ ಮೂವರು, ಹೋಗಿ ಅವರನ್ನ ಕೇಳಿ ಹೇಳ್ತಾರೆ ಎಂದಾಕೆ ಮತ್ತಲ್ಲಿ ನಿಲ್ಲದೆ ಹೊರಟುಬಿಟ್ಲು. ಯೋಚನೆಗಳ ಸುಳಿಯೊಳಗಿದ್ದಳು ಅದಮ್ಯ. ದ್ವೈತ್, ಆ ಹುಡುಗಿಗೆ ಹೇಳಿದ್ಯಲ್ಲ ನಮ್ಮ ಬಗ್ಗೆ ಗಾರ್ಗಿಗೆ ಗೊತ್ತಾಗಬಾರ್ದು ಅಂತ ತನ್ನ ಕಾರು ಚಾಲು ಚಾಲು ಚಲಾಯಿಸುತ್ತಲೇ ಹೇಳಿದ್ದ ಆರ್ನವ್. ಅಯ್ಯೋ ಎಂದವ ತಲೆ ಮೇಲೆ ಕೈ ಹೊತ್ತಿದ್ದ. ಸಡನ್ ಬ್ರೇಕ್ ಒತ್ತಿದವ ಅವನೆಡೆ ಉರಿನೋಟ ಬೀರಿದ್ದ ಆರ್ನವ್. ಛೆ ಎಂದುಕೊಂಡ ಆರಿತ್ರ ತಲೆ ಮೇಲೆ ಕೈ ಹೊತ್ತಳು. ಆರಿತ್ರ ಯಾವ ಲಾಯರ್ ಬಳಿ ಪ್ರಾಕ್ಟೀಸ್ ಮಾಡುವುದೆಂದು ತಿಳಿದು ಅಲ್ಲಿಗೆ ಹುಡುಕಿ ಹೊರಟಿದ್ಲು ಅದಮ್ಯ. ಆರಿತ್ರ ಆಫೀಸ್ ತಲುಪಿದವಳಿಗೆ ಆರಿತ್ರ ಬದಲಾಗಿ ಅಲ್ಲಿ ಆರ್ನವ್ ತನ್ನೆರಡೂ ಕಾಲನ್ನ ಟೇಬಲ್ ಮೇಲಿರಿಸಿ ಕಣ್ಮುಚ್ಚಿ ತನ್ನ ಮುಖಕ್ಕೆ ಕಾನೂನಿನ ಒಂದು ತೆರೆದ ಪುಸ್ತಕ ಇಟ್ಟುಕೊಂಡು ತನ್ನ ಕೈಯೆರಡೂ ಹಿಂದಕ್ಕೆ ಕಟ್ಟಿ ಮಲಗಿದಂತಿದ್ದ. ತೆರೆದ ಬಾಗಿಲಿಂದ ನುಗ್ಗಿ ಬಂದವಳಿಗೆ ಅಲ್ಲಿ ಬೇರೆ ಯಾರೋ ಇರುವುದು ಕಂಡು ಕೋಪದಿಂದ ಅಡ್ಡಲಾಗಿದ್ದ ಪುಸ್ತಕವನ್ನ ಎಳೆದುಕೊಂಡು ಟೇಬಲ್ ಮೇಲೆ ಕುಕ್ಕಿದವಳು ಅವನ ಮುಖವನ್ನ ನೋಡಿ ಮತ್ತಷ್ಟು ಕೋಪಗೊಂಡಳು. ಕಾನೂನು ಪಾಲಕರಾದ ನೀವು ಮಾಡ್ತಿರುವ ಕೆಲಸವೇನು ಎನ್ನುವ ಅರಿವಿದೆಯೇ? ನನ್ಗೆಲ್ಲ ತಿಳಿತು ನೀವ್ಯಾಕೆ ಆ ಹುಡುಗಿನ ಕಿಡ್ನಾಪ್ ಮಾಡಿದ್ದೀರಾ ಅಂತ. ಅಲ್ಲಿಗೆ ಬಂದದ್ದು ನನ್ನ ಕಿಡ್ನಾಪ್ ಮಾಡೋಕೆ. ಯಾಕಂದ್ರೆ ನೀವು ಯಾರ ಕಡೆಯವರೆಂದು ನಂಗೆ ಚೆನ್ನಾಗಿ ಗೊತ್ತು. ಕಾನೂನನ್ನ ಓದಿರೋ ನೀವುಗಳು ಅದನ್ನ ಮಾರ್ಕೊಳ್ಳೋಕೆ ಹೊರಟಿದ್ದೀರಾ. ಛೀ, ನಿಮ್ಗೆ ನಾಚಿಕೆ ಆಗೋಲ್ವಾ? ಇನ್ಮೇಲೆ ಇಂಥ ಅಗ್ಗದ ಉಪಾಯ ಕೈಗೊಳ್ಳಬೇಡ. ಈ ಅದಮ್ಯ ಸಾಮ್ರಾಟ್ ಬಳಿ ನಡೆಯೋದಿಲ್ಲ. ನೀವೇನೇ ಮಾಡಿದ್ರೂ ನಾನು ಈ ಕೇಸ್ನಿಂದ ಹೊರಬರೋದಿಲ್ಲ ಮುಕ್ತ ಸವಾಲು ಎಸೆದಳು ಆರ್ನವ್ನಿಗೆ. ಅವನಿಗಂತೂ ಇದೆಲ್ಲ ಅರ್ಥವಾಗದ ವಿಷಯವಾಗಿತ್ತು. ಇವಳು ಇಲ್ಲಿಗ್ಯಾಕೆ ಬಂದಳೆಂದೇ ಅವನಿಗೆ ಅರಿವಾಗಲಿಲ್ಲ. ಗಾ ಎಂದವ ತಲೆ ಕೆರೆದುಕೊಂಡು, ಮಿಸ್ ಅದಮ್ಯ ಸಾಮ್ರಾಟ್, ದಯವಿಟ್ಟು ತಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಿ ಅಂತ ಹೇಳ್ತೀರಾ? ವಿನಯದಿಂದ ಕೇಳಿದ್ದ. ಇಷ್ಟೊಂದೆಲ್ಲ ಅತೀ ವಿನಯ ಒಳ್ಳೆಯದಲ್ಲ ಮಿಸ್ಟರ್, ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತಾರೆ ಎಂದು ಕುದಿಯುತ್ತಲೇ ಅವನ ಮುಖ ನೋಡಿದ್ದಳು. ಅವಳಿಗೆ ಅವನೆಸರೇ ತಿಳಿದಿಲ್ವಲ್ಲ. ನೋಡಿ, ಮೊದಲು ನೀವು ಬಂದ ಕಾರಣ ಏನಂತ ತಿಳಿಸಿ, ನಂತರ ನಾನು ಹೇಳ್ತೀನಿ ಧೂರ್ತ ಯಾರು ಅಂತ. ಅವನದು ಎಂದಿನ ತಾಳ್ಮೆಯೇ. ಮೊದಲು ನೀನು ಹೇಳು, ಯಾರು ಹೇಳಿದ್ದು ನಿಂಗೆ ಆ ಹುಡುಗಿನ ಕಿಡ್ನಾಪ್ ಮಾಡೋಕೆ? ಅವಳಿಗಂತೂ ಅವನೆದುರು ಮಾತನಾಡಲೇ ಇಷ್ಟವಾಗುತ್ತಿಲ್ಲ. ಅಸಹನೆ ಭುಗಿಲೆದ್ದಿತ್ತು. ಸರಿಯಾಗಿ ಕುಳಿತವ, ನೋಡಿ ಅದಮ್ಯ, ಮೊದಲು ಸರಿಯಾಗಿ ವಿಷಯ ತಿಳ್ಕೊಂಡು ನನ್ನ ಜೊತೆಗೆ ವಾದಕ್ಕೆ ಬನ್ನಿ. ನೀವು ಮಾತ್ರ ಲಾಯರ್ ಅಂದ್ಕೋಬೇಡಿ. ಹಾಗೊಂದು ವೇಳೆ ಆ ಭ್ರಮೆಯಲ್ಲಿದ್ದರೆ ಮೊದಲು ಆಚೆ ಬನ್ನಿ. ನಿಮಗಿಂತ ಎರಡರಷ್ಟು ವಾದಿಸಿ ಜಯಗಳಿಸುವ ಸಾಮರ್ಥ್ಯ ನನಗೂ ಇದೆ. ಇಲ್ಲದ ಆರೋಪ ನನ್ನ ಮೇಲೆ ಏಕೆ ಮಾಡ್ತಿದ್ದೀರಾ? ಇವತ್ತು ಸ್ಟೇಷನ್ ಬಳಿ ಹೋಗಿದ್ದಕ್ಕೆ ನಮ್ಮನ್ನೇ ಕಿಡ್ನಾಪರ್ ಅಂದ್ಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ? ಅದೇ ಹೇಳ್ತಾರಲ್ಲ, ಕುಡಿಯದೆ ಬಾರ್ ಕುಡಿಯದೆ ಬರೀ ಸರಾಯಿ ಅಂಗಡಿ ಬಳಿ ಇದ್ರೂ ಜನ ಕುಡ್ಕ ಅಂತಲೇ ಹೇಳೋದು ಅಂತ. ಹಂಗಾಯ್ತು ನಿಮ್ಮ ಕತೆ. ಅಲ್ಲ, ನಾವು ಯಾವುದೋ ಕೇಸಿನ ವಿಷಯವಾಗಿ ಅಲ್ಲಿಗೆ ಹೋಗಿದ್ರೆ ನೀವ್ಯಾಕೆ ಕೂಗಾಡ್ತಾ ಇರೋ ಇರೋದು ನನಗೆ ತಿಳಿತಿಲ್ಲ ಎಂದವನ ಮಾತು ಉರಗದ ಮೈನಷ್ಟು ಮೃದುವಾಗಿತ್ತು.
ಅವನ ಆ ತಣ್ಣಗಿನ ಮಾತೇ ಅವಳ ತಾಳ್ಮೆ ಪ್ರತಿ ಕ್ಷಣ ಕಸಿಯುವಂತೆ ಮಾಡುತ್ತಿದ್ದದ್ದು. ನೋಡು, ನೀನು ಹಂಗೆ ನಗ್ತಾ ಮಾತಾಡಬೇಡ, ನಾನು ನಿನ್ನ ನಗುವನ್ನ ದ್ವೇಷಿಸ್ತೀನಿ ದವಡೆ ಹಲ್ಲು ಕಚ್ಚಿ ಹೇಳಿದ್ದಳು. ಬಂದಾಗಿನಿಂದ ಅವನ ನಗುವನ್ನೇ ನೋಡುತ್ತಿದ್ದಳಲ್ಲ ಹಾಗಾಗಿ. ನಾನು ಸಹ ನಿಮ್ಮ ಕೋಪವನ್ನ ದ್ವೇಷಿಸ್ತೀನಿ, ಹಾಗಂತ ನಿಮ್ಮನ್ನ ಕೋಪನೇ ಮಾಡ್ಕೋಬೇಡಿ ಅಂದ್ರೆ ನೀವು ಕೋಪ ಮಾಡ್ಕೊಳ್ಳೋದು ಬಿಡ್ತೀರಾ? ಮಂದಹಾಸ ಬೀರುತ್ತಲೇ ಹೇಳಿದ್ದ. ಮುಂದುವರೆಯುವುದು. ಧನ್ಯವಾದಗಳು ಎಲ್ಲರಿಗೂ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.